ಅಲಕಲೆ ನಾವೇ ಇದ್ಯಾಕೆ ಹಿಂಗೆ ಅಳ್ತಾ ಕುಂತಿದ್ದೀನಿ ನೀನು? ಅಲ್ಲ, ಯಾಕೆ ಹಿಂಗೆ ಹೊಟ್ಟೆ ಉರ್ಸಿ ನೀನು? ಯಾಕೆ ಹಿಂಗೆ ಅಳ್ತಾ ಇದೀನಿ ನೀನು? ಓ, ಯಾಕೆ ಬಂದು ಎಲ್ಲ ಉಗಿಬೇಕಲ್ಲ ನನಗೆ ಅದಕ್ಕೆ. ನಿಂಗೇನು ಯಾಕೆ ಹಿಂಗೆ ಆಡ್ತಿದ್ದೀನಿ ನೀನು? ಅಯ್ಯಪ್ಪ ದೇವ್ರೇ ಭಗವಂತ, ಅಲ್ಲ ನನಗೆ ಏನು ಕಂಡಿದ್ದ ನಾನು ಸುಡ್ತವೆ ನೀರು ಅಂದ್ಬಿಟ್ಟು ಏನೋ ಅಪ್ಪಿ ತಪ್ಪಿ ಊದ್ಬಿಟ್ಟೆ ಒಂದು ಜಗ್ಗ, ಅದಕ್ಕೆ ಹಿಂಗೆ ಆಡ್ತಾ ಕುಂತಿದ್ದೀಯಲ್ಲ ಹತ್ಕೊಂಡು ಕಿತ್ಕೊಂಡು. ಅದೇ ಗೊತ್ತಾಗ್ಬಿಟ್ಟು ಅವ್ರು ಜಗಳ ಮಾಡಿ ನನ್ನ ಮನೆ ಬಿಟ್ಟು ಓಡಿಸ್ಲಿ ಅಂದ್ಬಿಟ್ಟು ಹಿಂಗೆ ಆಡ್ತಿದೀಯಾ? ಅವ ಇಲ್ಲ ಕಣಮ್ಮ, ಮೈಯೆಲ್ಲ ಸಖತ್ ಉರಿತಾ ಇದೆ ನನಗೆ. ಆಯ್ತು ಇಲ್ಲ ಕಣಮ್ಮ, ಉರಿತಾ ಇರೋದಕ್ಕೆ ಹೇಳ್ತಾ ಇರೋದು, ನಾನು ಅಳ್ತಾ ಇರೋದು ಇಲ್ಲಿ ಸುಮ್ ಸುಮ್ಮನೆ ಹೇಳ್ತೀನ, ನನ್ಗೆ ಆಯ್ತಾ ಇಲ್ಲ ಕಣಮ್ಮ. ಸರಿ ಬಿಡು ನಿಂದುವೆ. ಆಹಾ, ಕಳಗೊಂದು ಪಿಳನವೇ ಅನ್ಕೊಂಡು ಸಿಕ್ತು ಅಂತ ಚಾನ್ಸ್ ಅನ್ಕೊಂಡು ಅದೇ ಹೆಂಗಾರು ಮಾಡಿ ನನಗೆ ಉಗಿಸ್ಬೇಕಲ್ಲ. ನಾನು ಕಂಡ್ರಾಯ್ಕಿವಲ್ಲ ನಿನಗೆ ಮೊದಲೇ, ಆಗ್ಲಿಂದನೂ ನಾನು ಕಂಡ್ರಾಯ್ಕಿವಲ್ಲವ ನಿನಗೆ. ಅದಕ್ಕೆ ಏನಾರು ಒಂದು ನೆವೆ ಹುಡ್ತೀಯೇ. ಅಯ್ಯೋ ಶಿವ ಭಗವಂತ, ಥೂ ಆಳ್ಗರಿ ಮುಂಡೆ ನಾನೇ ಕೂದೆ ನಾನು ಸುಮ್ಮನೆ ಬಾಯಿ ಮುಚ್ಕೊಂಡು ಸುಮ್ಮನೆ ಇರ್ದಾನೆ. ಒಳ್ಳೆ ತಲೆ ಕೆಟ್ಟ ಮುಂಡೆ ಹೆಂಗೆ ನಾನು? ಅಯ್ಯೋ ಕರ್ಮ ಕಣವ, ಅವ್ವ ತಾಯಿ ನಮ್ಮವ್ವ, ನಿಂದ ಅಮ್ಮ ಕಣವ ಸಿಕ್ಕಿಲ್ಲ ಹೇಳ್ಬಿಟ್ಟು ಜಗಳ ತಂದು ಹಾಕ್ಬಿಡ ನೀನು. ಆಮೇಲೆ ನನಗೆ ಈಗ ತಲೆ ಕೆಟ್ಟೋದಂಗಾಗದೆ, ಇನ್ನೂ ಹುಚ್ಚು ಬರ್ಸ್ಕೊಂಡು ಯಾಕಾದ್ರೆ ದೇಶ ಬಿಟ್ಟು ಹೋಗಂಗ ಮಾಡ್ಬಿಟ್ಟು ಹೇಳ್ಗಿರ್ಬೇಡ ನೀನು. ಅಮ್ಮ ನಾನು ಹೇಳಕ್ಕಿಲ್ಲ ಬಿಡಿ, ಅಮ್ಮ ನಾನು ಹೇಳ್ತೀನಿ ಅಂತ ಹೇಳುದ್ನ, ಹೇಳಕ್ಕಿಲ್ಲ ಬಿಡಿ. ಹಾಂ ಅಳು, ಏನು ಆಗ್ಬಾರ್ದಾಗದೆ ಅಂತ ಅಳ್ಬೇಡ ಅಳ್ಬೇಡ, ಸುಮ್ಕಿರು. ನಿಂದ ಅಮ್ಮ ಕಣ, ನಿನ್ ಕಾಲ್ಗಾರ ಬೀಳ್ತೀನಿ. ಸರಿ ಅಮ್ಮ ಆಯ್ತು, ಹೇಳಕ್ಕಿಲ್ಲ ಬಿಡಿ ನಾನು. ಕರ್ಮ ಮುಂಡೆದು ತಿರುತ್ರ ಮುಂಡೆದೇನ. ಓ ಬಂದೇ ಬಿಟ್ರಿ, ನೀರು ಇದ್ದೀನಿ ಅಂದ್ಬಿಟ್ಟು ಹೋದ್ರಿ. ಹೋಗೋದಕ್ಕೆ ತಾನೇ ಊದಿ ಮನ್ಸಾಳೆ ಮಗಿನ ಊದಳ ಅವಳೆ ಲತನೆಯ. ಅದಕ್ಕೆ ಬಂದೆ ತಗೆ ಕರ್ದಿ ಮನ್ಗಿತ್ತು, ಅದಕ್ಕೆ ಬಂದೆ. ಓ ನೀರು ಊದಿದಾಳೆ, ಪರವಾಗಿಲ್ವಲ್ಲ. ಅಯ್ಯೋ ನೀರೊಳೆ ಗುಡಿ ಹಾಕ್ಬಿಟ್ಟು ನೀರು ಕಾಯಿಸ್ಬಿಟ್ಟು ಬಂದಿದೆ, ಬೊಕ್ಸ್ ಕೊಟ್ಟವಳೆ. ನಾನು ಅಚ್ಚುಕಟ್ಟಾಗಿ ಸೀಗೆ ಪುಡಿ ಹಾಕ್ಬಿಟ್ಟು ತಲೆ ಉಜ್ಜದ ಎಣ್ಣೆ ಹಾಕಿದ್ನಲ್ಲ ಮೊನ್ನೆ ದಿವಸ ಉಯ್ಯಾಗ ಹಂಗೆ ಬೊಗ್ಗಿಸ್ಕೊಂಡು ಇದ್ದಾಳವ ಅಂತ ಅಂದಿದೆ. ಪಕ್ಕ ಮನೆ ಜಾಸ್ತಿ ಕುತ್ಕೋಬೇಡ್ದು, ನೀರು ಇಟ್ಕೊತದೆ ಅಂದ್ಬಿಟ್ಟು. ಅದಕ್ಕೆ ತನ್ನ ಚೆನ್ನಾಗಿ ತಲೆನೂ ಉಜ್ಕೊಡೋದು ಅನ್ಕೊಂಡು ಸೀಗೆ ಪುಡಿ ಹಾಕ್ಬಿಟ್ಟು ಉಜ್ಜೋದು ಅನ್ಕೊ ಹೋದ್ನ, ಆಲೆ ಊದ್ ಮನ್ಸವಳೆ. ಅದಕ್ಕೆ ನಾಡ್ದು ಅಚ್ಚುಕಟ್ಟಾಗಿ ಉಜ್ಕೊಟ್ರೆ ಆಯ್ತದೆ ಅಂದ್ಬಿಟ್ಟು ಬಂದೆ ತಗೆ. ಬನ್ನಿ ಬಿಕ್ಕೆಮ್ಮ, ನಿಮ್ಗೆ ಕೇಳ್ತಿತ್ತು ಚಿನ್ನು, ಅಜ್ಜಿ ಬರ್ನೇಲ್ವಲ್ಲ ಅಂದ್ಬಿಟ್ಟು. ಅವ್ನು ಕೂಟಾಡ್ಕೊಂಡು ನೀವು ಆ ಮಗಿನ ಮಕ ನೋಡ್ದ ನಿಂಗೆ ಆಡ್ತಾ ಇದ್ದೀರಲ್ಲ ನೀವು. ಅಲಕನ್ ಬಿಕ್ಕೆಮ್ಮ ಹೇಳ್ತಿರಲ್ಲ, ನನ್ನ ಕೋಪ ತಕ್ಕಿಲ್ಲ ನನಗೆ, ಎಷ್ಟು ಬೇಜಾರದ ಹೇಳಿ. ಹಾಂ, ನಮ್ಮನ್ನ ಈ ಥರ ಹೊಟ್ಟೆ ಉರಿಸ್ತಾರಲ್ಲ, ಸರಿಯಾ ಹೇಳಿ? ಒಂದು ಮಾತು ಹೇಳಿಲ್ಲ ಇವನು. ಮೇಲ್ ಬಿದ್ದು ಬರಕ್ಕದ, ಮೇಲ್ ಬಿದ್ದು ಬರಕ್ಕದ ಬಿಕ್ಕೆಮ್ಮ ಹೇಳ್ತಿರಲ್ಲ ನೀವು, ಜ್ಞಾನ ಇಲ್ವ ಹಂಗೆ? ನಮ್ಮ ಅಜ್ಜಿಯನ್ನು ಕರಿಬೇಕು, ನಮ್ಮ ಅವ್ವನ ಕರಿಬೇಕು ಅಂತ ಅವ್ರ ಅವ್ವನ್ನೇ ಕರ್ದಿಲ್ಲ, ಅವ್ರ ಅಪ್ಪನೇ ಕರ್ದಿಲ್ಲ, ನನ್ನೇ ಕರ್ದಿಲ್ಲ. ಇರ್ಲಿ ಸುಮ್ಕಿರಿ, ಇರ್ಲಿ. ಅದೆಷ್ಟು ದಿವಸ ಕಂಟಿದ್ದನು ನಾನು ನೋಡ್ತೀನಿ, ಅವ್ನ ಬುದ್ಧಿಯ ತೋರ್ಬಿಟ್ಟಕತೆ. ಇಂಥ ಸಮಯದಲ್ಲಿ ತಾನೆ ಇನ್ಯಾವ ಸಮಯದಲ್ಲಿ ಕರಿಬೇಕಾಗಿತ್ತು ಅವನು. ಒಂದು ಮಾತು ಬರ್ತದೆ ಹೋಯ್ತದೆ, ಏನು ಹಂಗೆ ಮಾಡಬಾರ್ದು, ದ್ರೋಹ ಮಾಡಿದೆವು ನಾವು ಅಷ್ಟು ಮಟ್ಕುವೆ, ಇಷ್ಟು ಮಟ್ಕು ಕರ್ಗುಲ್ ಬುದ್ಧಿ ಕಲ್ತಾರ ಕಲಿತೀವಿ ಅನ್ಕೊಂಡು ಹೇಳಿ ನೀವೇ. ತಿರ್ಗವ ತಿರ್ಗ ಹೇಳ್ತಿರಲ್ಲ, ನಾನೇ ಮೇಲೆ ಬಿದ್ದೋಗಣ ನೋಡಕ್ಕೆ, ನೋಡಕ್ ಹೋಗೋಣ ಹೇಳಿ. ಅಯ್ಯೋ ಮಗಂಗ ಅಂತಿದ್ಲು, ಅದಕ್ಕೆ ಅಂದೆ ಕಣ್ ಬಿತ್ತೇಮ್ಮ. ನಾನು ಬರಕಿಲ್ಲ, ಅವ್ನು ಬಂದೆ ಅವ್ನು ಕರಿಬೇಕು, ಬಾ ಅಜ್ಜಿ ಅಂತ ಕರಿಬೇಕು, ಆಗ ಬರ್ಬೇಕು ಹೊರ್ತು ಮೇಲ್ ಬಿದ್ದು ನಾನು ಬರಕಿಲ್ಲ ಕಣ್ ಬಿತ್ತೇಮ್ಮ. ನೀವೇನಾರು ಅನ್ಕೊಳ್ಳಿ. ಹಂಗಲ್ಲ ಕಣ್ ನಿಂಗೆ, ನೀನು ಅದನ್ನೇ ಕಟ್ಕೊಂಡ್ ಕೂತ್ಕೊಂಡ್ರ ಅದದ ಹಂಗಲ್ಲ ಕಣ್ ಬುಳಕ. ಅವನಿಗೆ ಇಲ್ದೋದ್ಮೇಲೆ ನಾವೇ ತಲೆ ಕೆಡ್ಸ್ಕೋಬೇಕು, ನಾವು ಸುಮ್ಮನೆ ಇರ್ಬೇಕು ಕಣ್ ಹೇಳಿ. ಸಿಕ್ಕಿಲ್ಲ ಆಕಿ. ಇನ್ನೇನು ಮಾಡಿರಿ? ಅವನ ಮಾತು ಕಟ್ಕೊಂಡು ಕಟ್ಕೊಂಡು ಕೂತ್ಕೊಂಡಿರ. ನೋಡ್ಬೇಕು ಅಂತಿತ್ತು, ಈ ಸ್ಕೂಲ್ ತಗ ಬರ್ತದಲ್ಲ, ಸ್ಕೂಲ್ಗೆ ಬಂದ್ರೆ ಏನಾದ್ರು ವಾರ ರಜೆ ಕೊಟ್ಟಿದಾರಂತೆ, ಮುಗಿದ್ಮೇಲೆ ಬಂದರೆ ಹೋಗಿ ಸ್ಕೂಲ್ ತವರ ಮಾತಾಡ್ಸ್ಕೊ ಬನ್ನಿ. ಸ್ಕೂಲ್ ತಕ ಹೋಯ್ತೀನಿ, ಹೋಗಿ ಮಾತಾಡ್ಸ್ಕೊಂಡು ಏನಾರು ಒಳ್ಳೇದು ಕೆಟ್ಟದ್ದು ಮಾಡ್ಕೊಂಡು ಹೋಗಿ ತಗೊಂಡೋಗಿ ತಿನ್ಸ್ಬಿಟ್ಟು ಬರ್ತೀನಿ. ಅಯ್ಯೋ ಮಕ್ಳೇನು ಮಾಡಿದವು? ನನಗೇನು ಮಕ್ಳ ಮೇಲೆ ದ್ವೇಷವಾ? ಮಕ್ಳು ಕಂಡ್ರೆ ಜೀವ ಬಿಟ್ಕೊತೀನಿ ನಾನು. ಏನು ಮಾಡಿದ್ರೆ ಅರ್ಥ ಮಾಡ್ಕೊಳಕಿಲ್ಲ. ಅಯ್ಯೋ ಏನು ಮಾಡಿರಿ ಅವನು ಮುಂಗೋಪ ತಿಳುವಳಿಕೆ ಕಮ್ಮಿ ಸುಮ್ಕಿರಿ ಗೋವಿಂದನ್ಗೆ. ಮಾದೇವನಷ್ಟು ಬುದ್ಧಿ ಇಲ್ಲ ಕತೆ ಏನೇ ಆದ್ರೂ. ಇಲ್ಲ ಅವನ ಬುದ್ಧಿ ಎಲ್ಲಿ ಬಂದದು ಮಾಡಿ ಬಂಗವ. ಬಿತ್ತೆಮ್ಮ ಮತ್ತೆ ಹೋಯ್ತೀನಿ, ಎದ್ಗಿದ್ದಾಳೇನ ಬಂದಿರ ಆಮೇಲೆ ಓದಿರಂಗಾರೆ. ಹ್ಞೂ, ಹೋಯ್ತೀನಿ. ಸರಿ ಆಯ್ತು, ಮತ್ತೆ ಹೋಗಿ ಮತ್ತೆ ಬರ್ತೀವಿ ಹೋಗಿ. ಬೋಳಕ ಇತ್ಲ ಕಡೆಗೆ ಹೋಗ್ಬೇಕು ಅಂತೂ ಬಾತ್ರೂಮಲ್ಲಿ ಹೋಯ್ಕಿಲ್ಲ ತಗೋ, ಅಲ್ದಿ ಕರ್ಕೊಂಡು ಹೋಗ್ಬಿಟ್ಟು ಬರ್ತೀನಿ. ಹ್ಞೂ ಸರಿ ಆಯ್ತು, ಮತ್ತೆ ಬನ್ನಿ ಮತ್ತೆ ತಳಾರ್ಕೆ. ಅಯ್ಯೋ ಪಾಪ, ಹೊಸ ಚೆನ್ನಾಗಿ ನೋಡ್ಕೊಳಕಿಲ್ಲ ಕಲೆ ಮುಗಿನ ಮಾತ್ರ ಮಗ ಚೆನ್ನಾಗಿ ನೋಡ್ಕೊತಾರೆ. ಸದ್ಯಕ್ಕೆ ನೋಡ್ಲಿ ಸುಮ್ಕಿರವ ಪಾಪ, ತಬ್ಲು ಮಕ್ಕಳು. ನನಗೆ ಆಸೆ ಐತಿಲ್ವ ನೋಡ್ಬೇಕು, ಚೆನ್ನಾಗಿ ನೋಡ್ಕೋಬೇಕು ಅಂತ. ಅವ್ ಕಲ್ತಿರೋ ಬುದ್ಧಿ ನಾವೇನು ಮಾಡಂಗಿದ್ದದು, ಏನು ಮಾಡಂಗಿದ್ದದು ಹೇಳು. ಒಂದು ಮಾತು ಕರೆದ್ಬಿಟ್ಟು ನಾನು ಸಮದೋಯ್ತಿದ್ನ ಕರ್ದ್ನೇಕ ಕೂತರ್ಕ ಭಾಳ ಕರ್ಬಲ್ ಬುದ್ಧಿ ಕಲ್ತಾನೆ ಕಣ್ ಹೇಳು, ಭಾಳ ಕರ್ಬ್ಲಕ್ಕಂತೆ. ಅಯ್ಯೋ ಸುಮ್ಕಿರು, ಅವನೇ ಸರಿ ಆಯ್ತಾ ಸುಮ್ಕಿರು ಮಗ, ತಲೆಗೆಡ್ಸ್ಕೊಬೇಡ. ಅವ್ವ ಬಾ ಮತ್ತೆ ಇತ್ಲು ಕಡೆ ಕೋಟ್ ಬಂದ್ಬಿಟ್ಟು ಹೋಗದ ತಗೆ. ಸರಿ ನಡಿ ಬಳಕ ಹೋಗದ. ಆ ಚಿನ್ನ ಅದಕ್ಕವ ಇನ್ನೂ ಎದ್ದೇ ಇಲ್ಲ? ಸುಮ್ಮನೆಗೆ ಕಣಜಿ, ಯಾಕೊಂಥರ ಇದೆಯಲ್ಲ, ಯಾಕವ ಸಪ್ಕಿದೆಯಲ್ಲ, ಕುತ್ಕೋ ಎದ್ದಿ. ಅಜ್ಜಿ ಏನೂ ಇಲ್ಲ ಬಿಡಿ. ಕುತ್ಕೋ ನೀನು, ಯಾಕೆ ಸಪ್ಕಿದೆಯಲ್ಲ? ಯಾಕವ ಹೆಚ್ಚು ಕಮ್ಮಿ ಏನಾರ ಅಂತ? ಏನೂ ಇಲ್ಲ, ಏನು ಒಂದಿಲ್ಲ. ಯಾಕೊಂಥರ ಇದೆಯಲ್ಲ, ಏನು ಕೈ ಕಾಲಲ್ಲಿ ಇಷ್ಟೊಂದು ಕೆಂಪಕವಲ್ಲ ಯಾಕೆ ಇದಕ್ಕವ? ಅಜ್ಜಿ ಅದೇನು ಇಲ್ಲ ಕಣಜ್ಜಿ. ಇದ್ಯಾಕೆ ಹಿಂಗ್ ಮೈ ಕೈ ಎಲ್ಲ ಕೆಂಪಿದಾವ, ಯಾಕೆ ಏನಾಯ್ತು ಹೇಳು? ಅಜ್ಜಿ ಏನೂ ಇಲ್ಲ. ಏ ಚಿನ್ನು, ನಿಜ ಹೇಳು ಸರಿ ನೀನು, ಯಾಕೆ ಏನಾಯ್ತು ಹೇಳು? ಅಜ್ಜಿ ಅದು ಅದು ಅಮ್ಮನಿಗೆ ಗೊತ್ತಾಗ್ದಾನೆ ಸುಡ ನೀರು ಉದ್ಬಿಡ್ತು. ಏನ ಸುಡ ನೀರು ಉದ್ಲು? ಲತಾ ಲತಾ ಲತಾ. ಅಮ್ಮ ಇಲ್ಲ, ಇದು ಅಪ್ಪನ ಅದೇನೋ ಸಾಮಾನು ತತ್ತೀನಿ ಅಂದ್ಬಿಟ್ಟು ಅಂಗಡಿಗೆ ಹೋಗದೆ. ಬರ್ಲಿ ಬರ್ಲಿ ಸುಮ್ಕಿರು, ಗಾಳಿ ಗರವೆಲ್ಲ ತೆಗಿತೀನಿ. ಅಲ್ಲ ಸುಡ ನೀರು ಯಾಕೆ ಹಿಂಗೆ ಊದಿದಾಳು ಹಿಂಗೆ? ಮೈಯೆಲ್ಲ ಕ್ಯಾಂಪ್ಕ ಕುಂತದಲ್ಲ, ಏನ್ ಕತೆ ಇದು? ಏನ್ ಕೋಳಿಯ ಬಿಸಿನೀರೊಳಗೆ ಕಚ್ಚಕ್ಕೆ ಏನ್ ಗೊತ್ತಾಯ್ತು? ಎಷ್ಟು ಮಟ್ಟಕ್ಕೆ ನೀರು ಉಯ್ಬೇಕು ಅಂದ್ಬಿಟ್ಟು ಬಿಸಿನೀರು ಉಯ್ತೀವಿ ಅನ್ಕೊಂಡು ಇಷ್ಟು ಮಟ್ಟಕ್ಕೆ ಹೋದಾರ. ಅದೇನು ಹೆಂಗ್ ಕೆಟ್ಟೋದ್ಲ ಕಾಣಕತ್ತು ಹೋಗತ್ತಾಗೆ.
ಅಜ್ಜಿಂದ ಅಮ್ಮ ಕಣಜ್ಜಿ, ಏನು ಮಾತಾಡಬೇಡಿ ನೀವು, ಅಮ್ಮಂಗೆ ಏನು ಅನ್ಬೇಡಿ. ಅಜ್ಜಿ ಪ್ಲೀಸ್ ಕಣಜ್ಜಿ, ಅದೇ ಹಾಕ್ಬೇಕು. ನಿಮ್ದು ಅಮ್ಮ ನಿಮ್ಮ ಕಾಲು ಕಟ್ಕೊತೀನಿ, ಏನೂ ಆಗಿಲ್ಲ. ಬುಡಿ ಸರಿ ಆಯ್ತದೆ.
ಕೈ ಕಾಲೆಲ್ಲ ಕ್ಯಾಂಪ್ಕ ಕೂತವ ಅವಳೇನು ಮನ್ಸು ಕೂರಲ್ವಾ? ಅದೇನು ಮುನ್ಸೆಯ ದೈವ ಕಣೆ ಅವಳು. ಹೇಗೆ ಇಷ್ಟು ಬೆಂಕಿ ಕೈ ಹಿಂಗೆ ಹಿಂಗ ಬುದ್ಧಿ ಕಲಿದ ಹಿಂಗೆ ಇಷ್ಟ್ರ ಮಟ್ಟಕ್ಕೂ ನೀರು ಉದಾರ. ಅವಳು ಯಾರು ಯಾಕೆ ಹೇಳೋದ್ನ ಕಣೆ, ನಾನು ಹೇಳಿದ್ನೇನೋ ಈ ಅಂತ. ಅದೇನು ಬುದ್ಧಿ ಕಲ್ತಿದ್ದಾಳ ಕಣೆ.
ಅಜ್ಜಿ ಪ್ಲೀಸ್ ಕಣಜ್ಜಿ, ಅಜ್ಜಿ ಅಪ್ಪನ ಗೊತ್ತಾದ್ರೆ ಅಮ್ಮನ್ಗೆ ಹೊಡೆದು ಬಿಡ್ತದೆ, ಅವರಿಬ್ರು ಜಗಳ ಆಡ್ಕೊಂಡು ಬೇರೆ ಆಗ್ಬಿಡ್ತಾರೆ. ಪ್ಲೀಸ್ ಅಜ್ಜಿ ಬೇಡ ಕಣಜ್ಜಿ, ಅಜ್ಜಿ ಏನು ಹೇಳ್ಬೇಡ ಕಣಜ್ಜಿ. ಅಜ್ಜಿ ಅಪ್ಪನ ಕೂಟ ಹೇಳ್ಬೇಡಿ ನಿಮ್ದು ಅಮ್ಮಯ್ಯ. ಅಜ್ಜಿ ಅಮ್ಮನೂ ಕೇಳಬೇಡಿ ಬಿಡಿ ಅಜ್ಜಿ, ನಿಮ್ದು ಅಮ್ಮಯ್ಯ ಕಣಜ್ಜಿ, ಪ್ಲೀಸ್ ಕಣಜ್ಜಿ.
ಓ ಕೇಳ್ದಾನೆ ಬಿಟ್ಬಿಡಕದ, ಸುಮ್ ಕೂತ್ಕೊ ನೀನು. ಬರ್ಲಿ ಸುಮ್ಕಿರು, ಕೇಳ್ತೀನಿ ಸುಮ್ಕಿರು, ಏನು ಎದ್ರಕಬೇಡ ನೀನು, ಇರೋದು ಹೇಳು ನೀನು. ಅಮ್ಮ ಹಿಂಗೆ ಉಯ್ತು ಅಂತ ಹೇಳಿಗ ನೀನು ಇಳಿಸ್ತೀನಿ ಸರಿಯಾಗಿ ಮರ್ವಾದಿಯಾ. ಓ ಅವಳು ಇವತ್ತು ಹಿಂಗೆ ಮಾಡಾಳಿ, ಇನ್ನೊಂದು ದಿವ್ಸಕ್ಕೆ ಇನ್ನೊಂದು ಮಾಡ್ತಾಳಪ್ಪ, ಕಾಯ್ಕೊಂಡೆ ಕುತ್ಕೊಳಕತ್ತದ ನಾವು. ಏ ಅದೇ ಹಿಂಗಾಡಳ ಹಂಗೆ? ಈ ಸಣ್ಣ ಎತ್ತಿ ಬೈಲ್ ಮುನ್ನಾಕನು ಹೋಗು. ಏ ಸಣ್ಣ ನಾನು ನಿಮ್ಮ ಅಪ್ಪನಿಗೆ ಹೇಳಕ್ ಹೋಯ್ತೀನಿ ನಾನು, ಇಳಿಸ್ತೀನಿ ಸುಮ್ಕಿ ನಾನೇ ಮರ್ವಾದಿಯಾ, ಹಂಗೆ ಬಿಟ್ಕೊಂಡು ಕುತ್ಕೊಂಡ್ರ ಅದ.
ಅಜ್ಜಿ ಬೇಡ ಕಣಜ್ಜಿ, ನನ್ನ ಮೇಲೆ ದ್ವೇಷ ಇಟ್ಕೊತದೆ ಅಮ್ಮ ಮೇಲೆ. ಅಜ್ಜಿ ಪ್ಲೀಸ್ ಕಣಜ್ಜಿ, ಅಜ್ಜಿ ನಿಮ್ದು ಅಮ್ಮ ನೀವು ಕಾಲು ಕಟ್ಕೊತೀನಿ, ನೀವು ಕೇಳಬೇಡಿ ಕಣಜ್ಜಿ ನೀವು. ಅಜ್ಜಿ ಅಜ್ಜಿ ಬೇಡ, ಇವತ್ತು ಕಾಯ್ತು ಬಿಡಿ, ಏನೂ ಆಗಿಲ್ವಲ್ಲ ಸದ್ಯಕ್ಕೆ.
ತಲೆಗೆಡ್ಸ್ಕೊಬೇಡ ನೀನು, ನೀನು ಸುಮ್ಮನೆ ಮನಿಕೊ ನೀನು, ಸುಮ್ಮನೆ ಮನಿಕೊ ನೀನು. ಓ ಅಲ್ಲ, ಅವಳು ಸುಮಾರಾಗ ಅವಳೆ ಕತೆ, ಅವಳೆ ಚೆನ್ನಾಗಿ ಬುದ್ಧಿ ಕಲ್ತಾಳೆ. ಸಣ್ಣ ಎತ್ತಿ ಬಾಲ್ ಮುನ್ನಾಕ. ಥೂ, ಎಲ್ಲಿಗೋಗಿ ಯಾಕೆ ಹೋಗಿದ್ದಾಳು ಅಂಗಡಿಗೆ? ಅದೇನೋ ಗೊತ್ತಿಲ್ಲ, ಅಂಗಡಿಗೆ ಹೋಯ್ತೀನಿ ಅಂದ್ಬಿಟ್ಟು ಹೋಯ್ತು. ಬರ್ಲಿ ಬರ್ಲಿ ಸುಮ್ಕಿರು, ಇಳಿಸ್ತೀನಿ ಸರಿಯಾಗಿ ಮರುವದಿಯ. ಏನ್ರಪ್ಪ ನೋಡಿ, ಪಾಪ ಬೆಣ್ಣಿಗೆ ನೀರು ಹೋಯ್ತೀನಿ ಅಂದ್ಬಿಟ್ಟು ನಾನು ನೀರಲ್ಲಿ ಉರಿ ಹಾಕ್ಬಿಟ್ಟು ಹೋದೆ. ಬಂದು ಯಾಕಾಯ್ತದೆ ಅಂದ್ಬಿಟ್ಟು ಬರ್ನು ತಿರ್ಗಾ ತಿರ್ಕ ಬಂದೀವ್ನಿ. ಬರೋದ್ಕ ನೀರು ಊದಿನಿ ಅಂತು. ಅಯ್ಯೋ ಬಿಡು, ಹೆಂಗೋ ಒಂದು ಒಳ್ಳೆದು ಹೆಂಗೋ ಒಳ್ಳೆ ಬುದ್ಧಿ ಕೊಟ್ಟಣಲ್ಲ ದೇವರು ಈಗ್ಲಾರೆ ಅಂತ ನಾವು ಅನ್ಕಂಡ್ರೆ, ಆ ಮಗಿಗೆ ಕೈ ಕಾಲೆಲ್ಲ ಕೆಂಪಾಗಂಗೆ ನೀರು ಊದ್ ಮಡ್ಗಳಲ್ಲ ಇವಳು. ಸರಿಯಾಗಿ ಬುದ್ಧಿ ಕಲ್ತಿರೋದು ಇವಳು. ಹಾಂ, ಇವಳೆ ಸರಿಯಾಗಿ ಹೇಳಿ. ಎಲ್ಲಕ್ಕೂ ಎಲ್ಲಕ್ಕೂ ಎಲ್ಲಾದ್ರಲ್ಲೂ ಇವಳು ಇದೇ ಥರ ಮಾಡ್ತಾ ಮಾಡ್ತಾ ಬತ್ತಾವಳಲ್ಲ. ನೀರು ಊದ್ಬಿಟ್ಟು ಮಳೆ ನೀರು ಏನಾರು ಹೆಚ್ಚು ಕಮ್ಮಿ ಆಗಿತ್ತು, ಚರ್ಮವೇ ಸುಟ್ಟೋಗಿತ್ತು. ಯಾರೊಣೆ ಯಾರೊಣೆ? ಇವತ್ತು ಇದನ್ನು ಮಾಡಿರೋಳು ಸುಮ್ಮನೆ ಬಿಟ್ರೆ ಇನ್ನೊಂದು ನಾಳೆ ದಿವ್ಸಕ್ಕೆ ಇನ್ನೊಂದು ಮಾಡ್ತಾಳಪ್ಪ. ಹಾಂ, ಇವಳು ವೈಕ್ಳು ಹೇಳಕ್ಕಿಲ್ಲ ಹೇಳಕ್ಕಿಲ್ಲ ಅನ್ಕೊಂಡು ಇವಳು ಈ ಕೆಲಸ ಮಾಡ್ಕೊಂಡು ಬಂದರೆ ಸರಿಯಾ? ಹಾಂ, ಇವಳನ್ನ ಯಾಕೆ ತಂದಿರೋದು? ಮಕ್ಕಳನ್ನ ಯಾವ ನೋಡ್ಕೊಳ್ದಾನೆ ಓಡೋದ್ಲು ಇವಳನ್ನ ಯಾವಾಗ ನೋಡ್ಕೊಳ್ಳಿ ಅನ್ಬಿಡ್ತಾನೆ ಅವ್ನು ಎರಡನೇ ಮದುವೆ ಆಗಿದ್ದು. ಇವಳು ಈ ಥರ ಬುದ್ಧಿ ಕಲ್ತ್ಕೊಬಿಟ್ಲಲ್ಲ ಇವಳು. ಸರಿಯಾ ನೀವೇ ಹೇಳಿ ಮತ್ತೆ. ಕೋಪ ತಕ್ಕಿಲ್ವಾ? ಬರ್ಲಿ ಬರ್ಲಿ ಬರ್ಲಿ, ಸರಿಯಾಗಿ ಇಳಿಸ್ತೀನಿ ಮರುವಾದಿಯ. ಅದೇನಾದ್ರೂ ಆಗಲಿ. ಅವಳು ಹೇಗೆ ತೆಗಿಸ್ ಬೆಂಕಿ ಇಕ್ಕ. ಅಲ್ಲ, ಇವಳು ಈ ನಾನು ಅವತ್ತಿಂದ ನೋಡ್ತಾನೆ ಅವಳ ಆಟಗಳ. ಅವೇಣಿಗೆ ಅಚ್ಚುಕಟ್ಟಾಗಿ ಗುಣ ತಿಕ್ಕಂಗಿಲ್ಲ, ಅಚ್ಚುಕಟ್ಟಾಗಿ ಮಾಡ್ಕೊಡಂಗಿಲ್ಲ. ನಾವಿರೋದಕ್ಕೆ ಏನೋ ಎದುರಿಸ್ಕೊ ಬದರ್ಸ್ಕೊಂಡು ಮಾಡಿಕ್ಸ್ತೇವೆ ಅಲ್ಲ ನಾವು. ನಾವು ಸಹಿಸಿ ಸಹಿಸಿ ಸಾಕಾಗದೆ ಅವತ್ತಿಂದನೂ ನೋಡಿ ನೋಡಿ ಕಣ್ಣಲ್ಲಿ. ಇವತ್ತು ಈ ಕೆಲಸ ಮಾಡೋಳಲ್ಲ, ಏನಾದ್ರು ಹೆಚ್ಚು ಕಮ್ಮಿ ಆಗಿರೋ ಏನು ಮಾಡಬೇಕು? ಏನು ಮಾಡ್ಬೇಕ್ರಪ್ಪ ಹೇಳಿ ನೀವೇ. ನಾನು ಬರಲಿ, ಸರಿಯಾಗಿ ಇಳಿಸ್ತೀನಿ. ಸರಿ ಕಣ್ರಪ್ಪ, ಬರೋಣ. ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಎಷ್ಟೇ ಆದರೂ ತಾಯ್ದಿರು ಸರಿಯಾಗಿರ್ಬೇಕು ಅನ್ನೋದು ಇದಕ್ಕೆ. ಮತ್ತೆ ತಾಯಿ ಸತ್ತೋದಾಗ ವನವಾಸ ಹತ್ತೋದು ಒಂಥರ. ಇದ್ದು ತಾಯಿ ಇದ್ದುವೆ ಬಿಟ್ಟು ಹೋಗ್ಬಿಟ್ಟು ಈ ಥರ ವನವಾಸ ಹತ್ತವಲ್ಲ ಮಕ್ಕಳು, ಹೆಂಗೆ ಅನ್ಸಕ್ಕಿಲ್ಲ ಹೇಳಿ. ಮುಂಡೆ ಲೋಪರ್ ಮುಂಡೆ ಅವಳು ಇನ್ನೊಬ್ಬನ ಮದುವೆ ಮಾಡ್ಕೊಂಡು ಅವಳೇನೋ ಆ ಮದುವೆಗ ಅವಳೆ. ಈ ಮಕ್ಳ ಪರಿಸ್ಥಿತಿ ಏನು? ಏನು ಹೇಳಿ ಮತ್ತೆ? ಅಯ್ಯೋ ಕಾಣೆ ಕಣ್ರಪ್ಪ, ನನಗಂತೂ ಹೊಸಿ ಬೇಜಾರಾಯ್ಕಿಲ್ಲ ಈ ಹೆಣ್ಣಿನ ಪರಿಸ್ಥಿತಿ, ಈ ಮಕ್ಕಳ ಪರಿಸ್ಥಿತಿ ನೆನ್ಸ್ಕೊಂಡ್ರೆ. ಸರಿ ಕಣ್ರಪ್ಪ, ದಯವಿಟ್ಟು ನೀವು ಕಮೆಂಟ್ ಮಾಡಿ ವಿಷಯ ಹೆಂಗೆ ಇಳ್ಸೋಣ ಬ್ಯಾಡ್ವಾ, ಇವೆಣ್ ಬೇರೆ ಬೈಬೇಡಿ ಆಡಬೇಡಿ, ಆಮೇಲೆ ದ್ವೇಷ ಮಡಿಕತ್ತಾಳೆ ಅಂತದೆ. ಏನು ಮಾಡಬೇಕು ಅಂತ ನನ್ಗೆ ಗೊತ್ತಾಯ್ತಿಲ್ಲ ಕಣ್ರಪ್ಪ. ಉಗಿದಿನ ಚೆನ್ನಾಗಿ, ನನಗೆ ಮನ್ಸಲ್ಲಿ ಚೆನ್ನಾಗಿ ಉಗಿದು ಬಿಡೋಣ ಅನ್ಸ್ತದೆ. ಇವ್ರ ಮಗ ನೋಡ್ರಿ ಹಿಂಗಂತದಲ್ಲಿ ಹೆಂಗೆ ಮಾಡಾನೆ, ಏನು ಮಾಡಾನೆ ಅಂತ ಒಂಚೂರು ಕಮೆಂಟ್ ಮಾಡಿ ಹೇಳಿ. ಸರಿರಪ್ಪ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರಾ, ನಮಸ್ಕಾರ.